ಮುಂದಿನ ಜನ್ಮ ಏನಾದ್ರೂ ಇದ್ರೆ ನಾ ಮುಸ್ಲಿಂ ಆಗಿ ಹೋಗ್ತೀನಿ ಅಂತ. ಪಾಪ ನಮ್ಮ ಹಾಲ ಮತ ಇಂಥ ಪವಿತ್ರ ಧರ್ಮ. ನಮ್ಮ ಮನ್ಯಾಗ ಯಾವ್ದ್ರ ಒಳ್ಳೆ ಕಾರ್ಯ ಆಗ್ಬೇಕಾದ್ರೆ ಯಾರನ್ನ ಕರೆಸಿ ಪೂಜೆ ಮಾಡ್ತೀವಿ? ಸ್ವಾಮಿಗಳು ಸಿಗ್ಲಿಕ್ಕಂದ್ರ ಹಾಲ ಮತ. ನಮ್ಮ ಮನ್ಯಾಂದ ಏನಾರ ಬೌಂಡಿಗೆ ಮಾಡ್ಬೇಕಾದ್ರೆ ಯಾರು ಕರಿತೀವಿ? ಹಾಲ ಮತ ಅಂದ್ರೆ ಹಾಲಿನಟ್ಟೆ ಶ್ರೇಷ್ಠ ಅಂತೇಳಿ ಹಾಲ ಮತ ಅಂದಾರ. ಅಂತ ಧರ್ಮದಾಗ ಹುಟ್ಟಿರತ್ತೆ, ಅಭಿಮಾನ ಪಡ್ಬೇಕು Siddaramaiah ನವರೇ. ನಾ ಮುಸಲ್ಮಾನರ ಆಗ್ತೀನಿ, ಗಡ್ಡ ಬಿಡ್ತೀನಿ, ಕಟ್ ಕಟ್ ಮಾಡ್ಕೋತೀನಿ ಅಂದ್ರೆ ಏನ್ರಿ ಇದು? ಎಷ್ಟು ಎಷ್ಟು ಅವ್ರ ಮ್ಯಾಗ ಓಟಿನ ಆಸೆ ಅಂದ್ರೆ ಸಾಬ್ರ ಅಟ್ಟೆ ಕಾಂಗ್ರೆಸ್ ಓಟ್ ಹಾಕ್ತಾರೋ ಹಿಂದೂಗಳು ಓಟ್ ಹಾಕ್. ಮುಂದಿನ ಜನ್ಮ ಏನಾದ್ರೂ ಇದ್ರೆ ನಾ ಮುಸ್ಲಿಂ ಆಗಿ ಹೋಗ್ತೀನಿ ಅಂತ. ಪಾಪ ನಮ್ಮ ಹಾಲ ಮತ ಇಂಥ ಪವಿತ್ರ ಧರ್ಮ. ನಮ್ಮ ಮನ್ಯಾಗ ಯಾವ್ದ್ರ ಒಳ್ಳೆ ಕಾರ್ಯ ಆಗ್ಬೇಕಾದ್ರೆ ಯಾರನ್ನ ಕರೆಸಿ ಪೂಜೆ ಮಾಡ್ತೀವಿ? ಸ್ವಾಮಿಗಳು ಸಿಗ್ಲಿಕ್ಕಂದ್ರ ಹಾಲ ಮತ. ನಮ್ಮ ಮನ್ಯಾಂದ ಏನಾರ ಬೌಂಡಿಗೆ ಮಾಡ್ಬೇಕಾದ್ರೆ ಯಾರು ಕರಿತೀವಿ? ಹಾಲ ಮತ ಅಂದ್ರೆ ಹಾಲಿನಟ್ಟೆ ಶ್ರೇಷ್ಠ ಅಂತೇಳಿ ಹಾಲ ಮತ ಅಂದಾರ. ಅಂತ ಧರ್ಮದಾಗ ಹುಟ್ಟಿರತ್ತೆ, ಅಭಿಮಾನ ಪಡ್ಬೇಕು Siddaramaiah ನವರೇ. ನಾ ಮುಸಲ್ಮಾನರ ಆಗ್ತೀನಿ, ಗಡ್ಡ ಬಿಡ್ತೀನಿ, ಕಟ್ ಕಟ್ ಮಾಡ್ಕೋತೀನಿ ಅಂದ್ರೆ ಏನ್ರಿ ಇದು? ಎಷ್ಟು ಎಷ್ಟು ಅವ್ರ ಮ್ಯಾಗ ಓಟಿನ ಆಸೆ ಅಂದ್ರೆ ಸಾಬ್ರ ಅಟ್ಟೆ ಕಾಂಗ್ರೆಸ್ ಓಟ್ ಹಾಕ್ತಾರೋ ಹಿಂದೂಗಳು ಓಟ್ ಹಾಕ್.